Jai Hind, welcome to Tejas Easy English. Friends, in this video I have taken some daily use English sentences that you can use in your daily life. So you guys watch this video till the end, definitely you are going to learn something new. So friends, without wasting any time, let's get started. And the first sentence is here. ನೀನು ಯಾವ ವಿಷಯ ಮಾತಾಡ್ತಿದೀಯಾ? ನೀನು ಯಾವ ವಿಷಯವನ್ನು ಮಾತಾಡ್ತಿದೀಯಾ ಅಂತ ಕೇಳ್ತೀವಲ್ಲ, ಸಾಮಾನ್ಯವಾಗಿ ನಮ್ಮ ಸ್ನೇಹಿತರ ಜೊತೆ ಮಾತಾಡಬೇಕಾದ್ರೆ ತುಂಬ ಸರಿ ಇದನ್ನ ಯೂಸ್ ಮಾಡ್ತೀವಿ. ನೀನು ಯಾವ ವಿಷಯ ಮಾತಾಡ್ತಿದೀಯಾ ಅಂತೇಳಿ ಇಂಗ್ಲೀಷಲ್ಲಿ ಹೀಗೆ ಕೇಳಬೇಕು: What are you talking about? What are you talking about? ನಾನು ಆ ಕೆಲಸ ಮಾಡಲು ತಯಾರಿಲ್ಲ. ಇದನ್ನು ಎರಡು ಅರ್ಥದಲ್ಲಿ ಬಳಸ್ತೀವಿ. ಒಂದು ನೆಗೆಟಿವ್ ಮೀನಿಂಗಲ್ಲಿ, ಅಂದರೆ ಆ ರೀತಿ ಕೆಲಸ ಮಾಡೋಕ್ಕೆ ನಾನು ರೆಡಿ ಇಲ್ಲ ಅಂತೇಳಿ ಒಂದು. ಇನ್ನೊಂದು ನಾನು ಆ ಕೆಲಸ ಮಾಡೋಕ್ಕೆ ಇನ್ನೂ ತಯಾರಿಲ್ಲ ಅನ್ನೋ ಅರ್ಥ. ಸೊ ನಾನು ಆ ಕೆಲಸ ಮಾಡಲು ತಯಾರಿಲ್ಲ ಅನ್ನೋದಕ್ಕೆ I am not ready to do that work. I am not ready to do that work. ನಾನು ನನ್ನ ಸ್ನೇಹಿತನನ್ನು ಭೇಟಿ ಮಾಡಲು ಇಚ್ಛಿಸಿದ್ದೆ. ನಾನು ನನ್ನ ಫ್ರೆಂಡನ್ನು ಮೀಟ್ ಮಾಡೋದಕ್ಕೆ ಆ, ಇಷ್ಟಪಟ್ಟಿದ್ದೆ ಅಂತ ಹೇಳೋದಕ್ಕೆ I wanted to meet my friend. I wanted to meet my friend. ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋದೆ. ಅದರದ ಕಂಟಿನ್ಯೂಷನ್ ಪಾರ್ಟ್ ಅನ್ನೋ ರೀತಿ ಇದೆ ನೋಡಿ ಇದು. ಸೊ ನಾನು ನನ್ನ ಫ್ರೆಂಡನ್ನು ಮೀಟ್ ಮಾಡಬೇಕು ಅಂದ್ಕೊಂಡೆ, ಸೊ ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋದೆ ಅನ್ನೋ ಅರ್ಥ ಬರುತ್ತಿಲ್ಲಿ. ಸೊ ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋದೆ ಅನ್ನೋದನ್ನು ಸಪ್ರೇಟಾಗಿ ಕೂಡ ಈ ರೀತಿ ನಾವು ಹೇಳ್ಬೋದು: That's why I went there. That's why I went there. ನಿನಗೆ ಏನಾದರೂ ಬೇಕಾದರೆ ನನಗೆ ಕೇಳು. ನಿನಗೇನಾದರೂ ಬೇಕಾದರೆ ನನಗೆ ಕೇಳು ಅನ್ನೋದಕ್ಕೆ Ask me if you want anything. Ask me if you want anything. ನನಗೆ ಕೇಳಲು ನಾಚಿಕೊಳ್ಳಬೇಡ. ನನ್ನ ಹತ್ರ ಕೇಳೋಕೇನು ಹೆಸಿಟೇಷನ್ ಬೇಡ ಅನ್ನೋದಕ್ಕೆ Don't hesitate to ask me. Don't hesitate to ask me. ಇವಾಗ ಏನು ಮಾಡೋದು? ಇವಾಗ ಏನು ಮಾಡೋದು ಅಂತ ಕೇಳೋದಕ್ಕೆ What to do now? What to do now? ನಾನು ಈಗಾಗಲೇ ನಿನಗೆ ಹೇಳಿದ್ದೆ. ಇದಕ್ಕಿಂತ ಮೊದಲೇ ನಿಂಗೆ ಹೇಳಿದ್ದೆ ಅನ್ನೋ ಅರ್ಥ. ಸೊ ನಾನು ಈಗಾಗಲೇ ನಿನಗೆ ಹೇಳಿದ್ದೆ ಅನ್ನೋದಕ್ಕೆ I have already told you. I have already told you. ನೀನು ಈ ರೀತಿ ಯಾಕೆ ಮಾಡ್ತಿದ್ಯಾ? ನೀನು ಯಾಕೆ ಈ ರೀತಿ ಮಾಡ್ತಿದ್ಯಾ ಅನ್ನೋದಕ್ಕೆ Why are you doing like this? Why are you doing like this? ಇಲ್ಲಿಂದ ಹೊರಟು ಹೋಗು. ಇಲ್ಲಿಂದ ಹೊರಟು ಹೋಗು, ಇಲ್ಲಿ ಇರಬೇಡ ಅನ್ನೋದಕ್ಕೆ Go away from here. Go away from here. ನಾನು ನಿನ್ನೊಂದಿಗೆ ಉಳಿಯಲಾರೆ. ನಿನ್ನ ಜೊತೆ ನಾನು ಇನ್ಮೇಲೆ ಇರಲ್ಲ ಅನ್ನುವ ಅರ್ಥದ ವಾಕ್ಯ. ಸೊ ನಾನು ನಿನ್ನೊಂದಿಗೆ ಉಳಿಯಲಾರೆ ಅನ್ನೋದಕ್ಕೆ I can't stay with you. I can't stay with you. ಫೋನನ್ನು ಅತಿಯಾಗಿ ಉಪಯೋಗಿಸ್ಬೇಡ, ತುಂಬ ಯೂಸ್ ಮಾಡಬೇಡ ಫೋನ್, ಟೂ ಮಚ್ ಯೂಸ್ ಮಾಡಬೇಡ ಅಂತೀವಲ್ಲ, Don't use phone too much. Don't use phone too much. ಚೆನ್ನಾಗಿ ಓದಲು ಪ್ರಯತ್ನಿಸು. ಟ್ರೈ ಮಾಡು, ಚೆನ್ನಾಗಿ ಓದೋಕೆ ಟ್ರೈ ಮಾಡು ಅಂತೀವಲ್ಲ, Try to study well. Try to study well.
ಅವನು ನಿನಗೆ ಸಹಾಯ ಮಾಡುವನು. ಅವನು ನಿನಗೆ ಹೆಲ್ಪ್ ಮಾಡ್ತಾನೆ, ನಾನು ಅವನಿಗೆ ಹೇಳ್ತೀನಿ ಅಂತ ಹೇಳ್ತೀವಲ್ಲ. So he will help you. He will help you. ನಿನ್ನ ಸಮಯ ಹಾಳು ಮಾಡಿಕೊಳ್ಳಬೇಡ, ನಿನ್ನ ಟೈಮನ್ನು ವೇಸ್ಟ್ ಮಾಡ್ಕೋಬೇಡ. Don't waste your time. Don't waste your time. ನನಗೆ ಇದೆಲ್ಲ ಹೇಳಬೇಡ, ನನಗೆ ಇದನ್ನೆಲ್ಲ ಹೇಳೋಕೆ ಬರಬೇಡ ಅಂತೀವಲ್ಲ. ಸೊ ನನಗೆ ಇದೆಲ್ಲ ಹೇಳಬೇಡ ಅನ್ನೋದಕ್ಕೆ Don't tell me all this. Don't tell me all this. ನನಗೆ ಏನು ಮಾಡಬೇಕೆಂದು ಚೆನ್ನಾಗಿ ಗೊತ್ತು, ನನಗೇನು ಮಾಡಬೇಕಂತ ನನಗೆ ಚೆನ್ನಾಗಿ ಗೊತ್ತು ಅಂತೀವಲ್ಲ. I know very well what to do. I know very well what to do. ನನಗೆ ನಿನ್ನ ಸಲಹೆಯ ಅವಶ್ಯಕತೆ ಇಲ್ಲ, ನಿನ್ನ ಅಡ್ವೈಸ್ ನನಗೆ ಬೇಡ. I don't need your advice. I don't need your advice. ನಾನೀಗ ಹೊರಡ್ತಾ ಇದ್ದೀನಿ. I am leaving now. I am leaving now. ಇದು ನಿನಗೆ ಒಳ್ಳೆಯದಲ್ಲ, ಇದು ನಿನಗೆ ಒಳ್ಳೆಯದಲ್ಲ ಅನ್ನೋದಕ್ಕೆ This is not good for you. This is not good for you. ನನಗೆ ಯಾವುದೇ ಅಭ್ಯಂತರ ಇಲ್ಲ, ನಂದು ಯಾವುದೇ ಅಬ್ಜೆಕ್ಷನ್ ಇಲ್ಲ, ನೀನೇನಾದರೂ ಮಾಡ್ಕೊ ಅಂತೀವಲ್ಲ. ಸೊ ನನಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅನ್ನೋದಕ್ಕೆ I don't have any objection. I don't have any objection. ನೀನು ಏನು ಹೇಳುತ್ತಿದ್ದೀಯಾ? What are you saying? What are you saying? ನಾನು ಇದನ್ನು ನಂಬಲಾರೆ, ನನ್ನ ಹತ್ರ ಇದು ನಂಬಕ್ಕಾಗ್ತಿಲ್ಲ. I can't believe this. I can't believe this. ಹೊರಗಡೆ ಮಳೆ ಬರ್ತಿದೆ. It's raining outside. It's raining outside. ವಾತಾವರಣ ತುಂಬ ಚೆನ್ನಾಗಿಲ್ಲ, ಹಾಳಾಗೋಗಿದೆ ವಾತಾವರಣ ಅನ್ನೋ ಅನ್ನೋ ಅರ್ಥದ ವಾಕ್ಯ. ಇಲ್ಲಿ ಕೂಡ ಎರಡು ಮೀನಿಂಗಲ್ಲಿ ನಾವು ಇದನ್ನು ಬಳಸ್ತೀವಿ. ವಾತಾವರಣ ತುಂಬ ಚೆನ್ನಾಗಿಲ್ಲ ಅನ್ನೋದಕ್ಕೆ ಸಾಮಾನ್ಯವಾಗಿ ದೈನಂದಿನ ಜೀವನದ ವಾತಾವರಣ ಅನ್ನೋದು ಅರ್ಥ ಬರುತ್ತೆ. ಆಮೇಲೆ ಅಟ್ಮಾಸ್ಫಿಯರ್, ವೆದರ್ ಅನ್ನೋ ಕೂಡ ಅರ್ಥ ಕೂಡ ಬರುತ್ತೆ. The weather is too bad. The weather is too bad. ನಾವೆಲ್ಲ ಒಟ್ಟಿಗೆ ಹೋಗೋಣ. ಯಾವುದಾದ್ರು ಫಿಲ್ಮ್ಗೆ ಹೊರಟಿರ್ತೀವಿ, ಟೂರಿಗೆ ಹೊರಟಿರ್ತೀವಿ, ಟ್ರಿಪ್ಗೆ ಹೊರಟಿರ್ತೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ಹೋಗೋಣ ಅಂತೇಳಿ ತುಂಬ ಸರಿ ಹೇಳ್ತೀವಿ. ಸೊ ನಾವೆಲ್ಲ ಒಟ್ಟಿಗೆ ಹೋಗೋಣ ಅನ್ನೋ ವಾಕ್ಯಕ್ಕೆ ಸರಿಯಾದ ಇಂಗ್ಲೀಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.